ಹಾಯ್ ಹಲೋ ನಮಸ್ಕಾರಗಳು ಎಲ್ಲರಿಗೂ. ನೋಡಿ ಫ್ರೆಂಡ್ಸ್, ಇಲ್ಲಿ ಈ ವಿಡಿಯೋದಲ್ಲಿ ಕಟೋರಿ ಬ್ಲೌಸ್ ಸ್ಟಿಚಿಂಗ್ ಮಾಡೋದನ್ನು ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಮೊನ್ನೆ ವಿಡಿಯೋದಲ್ಲಿ ಕಟೋರಿ ಬ್ಲೌಸ್ ಕಟ್ಟಿಂಗ್ನ ಹೇಳಿದ್ದೆ ಫ್ರೆಂಡ್ಸ್. ನೆಕ್ಸ್ಟ್ ಪಾರ್ಟ್ ಕಟೋರಿ ಬ್ಲೌಸ್ ಸ್ಟಿಚಿಂಗ್ನ ಹೇಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ತುಂಬ ಈಜಿ ಮೆಥಡಲ್ಲಿ ಕಟೋರಿ ಬ್ಲೌಸ್ ಸ್ಟಿಚಿಂಗ್ನ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಕಟೋರಿನ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಫ್ರೆಂಡ್ಸ್, ಇಲ್ಲಿ ರೈಟ್ಸ್ ಇರೋ ಪಾರ್ಟ್ ಇದು. ನೋಡಿ ಫ್ರೆಂಡ್ಸ್, ಇಲ್ಲಿ ಈ ಥರ ಕ್ರಾಸ್ ಮೇಲೆ ಅರ್ಧ ಇಂಚ್ ಕೆಳಗಡೆ ಬಿಟ್ಕೊಂಡು ಅರ್ಧ ಇಂಚ್ ಸೈಡಲ್ಲಿ ಬಿಟ್ಕೊಂಡು ಈ ಥರ ಮಡಚ್ಕೊಂಡು ಅಲ್ಲಿ ಮಡಚ್ಕೊಂಡಿರ್ತೀವಲ್ಲ ಅಲ್ಲೇ ಒಂದು ಮಾರ್ಕ್ ಮಾಡ್ಕೊಳ್ರಿ ಫ್ರೆಂಡ್ಸ್. ಮಾರ್ಕ್ ಮಾಡಿಕೊಂಡು ಇಲ್ಲಿ ಡಾಟ್ಸ್ ಅಥವಾ ಟಕ್ಸ್ನ ಹಿಡಿಬೇಕು ನೋಡಿ. ಹಾಗಾಗಿ ಇಲ್ಲಿ 1.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ರಿ ಈ ಥರ. ಮತ್ತು ಮೇಲ್ಗಡೆ ಇಂದ 3 ಇಂಚ್ ಫ್ರೆಂಡ್ಸ್. ನೋಡಿ, ಗೊತ್ತಾಗೋ ಥರ ತುಂಬ ಈಸಿಯಾಗಿ ಹೇಳ್ತಾ ಇದ್ದೇನೆ ಫ್ರೆಂಡ್ಸ್. ಬಿಗಿನರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಈ ಥರ ಮಾರ್ಕ್ ಮಾಡಿಕೊಂಡು ಹಿಡಿದ್ರೆ ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್ ಅದು. ನೋಡಿ, ಇಲ್ಲಿ ಹೊಲಿಗೆನ ಹಾಕೋತಾ ಇದ್ದೀನಿ. ಇದಕ್ಕೆ ಇನ್ನೊಂದು ಹೊಲಿಗೆ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಟಕ್ಸ್ ಅದು ಬಿಚ್ಚತ್ತೆ, ಹಾಗಾಗಿ ಎರಡು ಹೊಲಿಗೆನ ಹಾಕ್ಕೊಳ್ಬೇಕು. ನೋಡಿ, ಇದನ್ನು ಇವಾಗ ಹೊಳಸಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಎರಡು ಪಾರ್ಟ್ಸ್ ಇದೆ ಇಲ್ಲಿ ನೋಡಿ. ಟಕ್ಸ್ ಹಿಡಿದ ನಂತರ ನಮ್ಮ ಕಟೋರಿ ಕರೆಕ್ಟಾಗಿ ಬಂದಿದೆ ಫ್ರೆಂಡ್ಸ್. ಇದನ್ನು ಇನ್ನು ಸ್ಟಿಚ್ ಮಾಡ್ಕೊಳ್ಳೋಣ್ರಿ ಬನ್ನಿರಿ. ಲೆಫ್ಟ್ ಸೈಡ್ ಇರೋದಕ್ಕೆ ತಗೊಂಡು ಈ ಥರ ನೀಟಾಗಿ ಇಟ್ಕೊಂಡು ಫ್ರೆಂಡ್ಸ್ ಹೊಲಿಗೆನ ಹಾಕೊಳ್ಳೋಣ ನೋಡಿರಿ. ಮೇಲ್ಗಡೆ ಕಟೋರಿ ಮಾತ್ರ ಜಕ್ಕೋಬೇಕು ಫ್ರೆಂಡ್ಸ್, ಕೆಳಗಡೆ ಭಾಗನ ಹಿಗ್ಗಿಸ್ಬಾರ್ದು. ಮೇಲ್ಗಡೆ ಪದರನ್ನು ಮಾತ್ರ ಜಗ್ಬೇಕು ಫ್ರೆಂಡ್ಸ್. ಕೆಳಗಡೆ ಭಾಗ ಜಗ್ಗದು ಹಿಗ್ಗಿ ಹಿಗ್ಗಿ ಬ್ಲೌಸಸ್ ಇಳಿಯೋ ಚಾನ್ಸಸ್ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ಮೇಲ್ಗಡೆ ಇರೋ ಪಾರ್ಟ್ಸ್ ಮಾತ್ರ ಜಕ್ಕೊಂಡು ನೀಟಾಗಿ ಎರಡು ಹೊಲಿಗೆನ ಹಾಕೊಳ್ಳೋಣ್ರಿ.
ಇವಾಗ ನೋಡಿ ಫ್ರೆಂಡ್ಸ್, ಎಲ್ಲರೂ ಕಟೋರಿ ಬ್ಲೌಸನ್ನ ಜಾಸ್ತಿ ವೇರ್ ಮಾಡ್ತಾ ಇದ್ದಾರೆ. ಹಾಗಾಗಿ ಸಿಂಪಲ್ಲಾಗಿ ಕಟೋರಿನ ಈ ವಿಡಿಯೋದಲ್ಲಿ ನೀಟಾಗಿ ಹೇಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಆದಷ್ಟು ಮಟ್ಟಿಗೆ ನೋಡಿರಿ, ಈ ಥರ ನೀಟಾಗಿ ಉಗುರ್ಲೆ ಅದನ್ನು ತಿದ್ಕೊಳ್ಬೇಕು ನೋಡಿರಿ. ಇದು ಈ ವೇಸ್ಟ್, ಇದು ಎಕ್ಸ್ಟ್ರಾ ಭಾಗನ ಕಟ್ ಮಾಡ್ಕೊಳ್ಬಹುದು ಫ್ರೆಂಡ್ಸ್, ಇಲ್ಲಾಂದರೆ ನೀವು ಅಷ್ಟೇ ಬಿಟ್ಕೊಳ್ಬಹುದು. ನೋಡಿರಿ, ಇವಾಗ ಕ್ರಾಸ್ ಪಟ್ಟಿನ ಮೇಲ್ಗಡೆ ಒಂದು ಮತ್ತು ಕೆಳಗಡೆ ಒಂದು ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳೋಣ್ರಿ. ಇಲ್ಲಿ ಟಕ್ಸ್ ಹಿಡ್ಕೊಂಡಿರ್ತೀವಲ್ಲ ಫ್ರೆಂಡ್ಸ್, ಆ ಭಾಗನ ಸೈಡ್ಗೆ ಸರಿಸಿ ಹೊಲಿಗೆನ ಹಾಕೋಬೇಕು ಫ್ರೆಂಡ್ಸ್. ಸೈಡ್ಗೆ ಬರೋ ಥರ ಸರಿಸಿ ನೀಟಾಗಿ ಒಂದು ಹೊಲಿಗೆನ ಹಾಕೊಳ್ಳೋಣ್ರಿ. ಇದೇ ಥರ ಡೈಲಿ ಬಿಗಿನರ್ಸ್ಗಾಗಿ ಸ್ಪೆಷಲ್ಲಾಗಿ ವಿಡಿಯೋಗಳು ಬರ್ತಾ ಇರ್ತದೆ ಫ್ರೆಂಡ್ಸ್. ನೋಡಿರಿ friends, daily like share comment ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಗುಂಡಿ ಪಟ್ಟಿ ಹಾಗೂ ಕಾಜು ಪಟ್ಟಿನ ಹಚ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಈ ಥರ ಬಂದಿದೆ ಫ್ರೆಂಡ್ಸ್. ಇದಕ್ಕಿನ್ನು ಗೋಟ್ ಹಚ್ಕೊಂಡು ಆಮೇಲೆ ತೋಳು ಹಚ್ಕೊಂಡು ರೆಡಿ ಮಾಡಿದ ಮೇಲೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೋಡಿರಿ, ಈ ಥರ ಕಟೋರಿ ಬ್ಲೌಸ್ ಬಂದಿದೆ ಫ್ರೆಂಡ್ಸ್. ಇದು 36 size katori friends. Thank you, keep watching, bye bye.